ನಮಸ್ತೆ. ಎಸ್, ಊಟಕ್ಕೆ ಹ್ಞೂ ನಮಸ್ಕಾರ ಮಾಡಬೇಕು ಊಟಕ್ಕೆ, ಆಯಿತಾ?
ನಮಸ್ತೆ. ನಮಸ್ಕಾರ.
ಹ್ಞೂ ಲಾಲಿಪಾಪ್ ಹೋನಾ?
ಹಾಂ, One lollipop.
S, ಚಿನಿಮಾ ಚೆನ್ನಾಯ್ತಾ?
Mmm.
ಹ್ಞೂ
Mmm.
ಎಸ್, ಇವೆಲ್ಲ ಆಮೇಲೆ, ಓಕೆನಾ?
Yummy lollipop.
These are your chocolates.
Chocolate.
Wow
Amma, super lollipop. Amma, super lollipop.
wow, super lollipop.
Mmm. Chocolate.
Hmm super
Mm.
candy.
Chocolate.
Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ನಾನು ಗುರುವಾರದ ಅಂದರೆ ನಿನ್ನೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದು ಬೆಳಗ್ಗೆ ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ವಿ. ಸೊ ಜೊತೆಗೆ ಹಾಗೇ ಬಾಳೆಹಣ್ಣಿದ್ದರೆ ನಾನು ಅದನ್ನು ಕೂಡ ಚಪಾತಿ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಪಾಪಗೂ ಕೂಡ ರೆಡಿ ಮಾಡಿ ಕೊಟ್ಟೆ, ಅವಳು ತಿಂಡಿ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಬೆಳಗ್ಗೆ ಇವಾಗ ರಜಾ ಇರೋದ್ರಿಂದ ನಾನಂತೂ ಲೇಟಾಗಿ ಹೇಳ್ತಾ ಇಲ್ಲ, ಸೇಮ್ ಆಲ್ ಆಲ್ಮೋಸ್ಟ್ ನಾನು ಕಾಲೇಜ್ಗೆ ಹೋಗೋ ಟೈಮಿಂಗ್ಸಲ್ಲಿ ಏನು ಎದ್ದೇಳ್ತಾ ಇದೆ, ಸೊ ಅದೇ ರುಟೀನ್ನ ಫಾಲೋ ಮಾಡ್ತಾ ಇರೋದು. ಸೊ ಅವತ್ತು ಬೆಳಿಗ್ಗೆನೇ ನಾನು ಇವಳಿಗೂ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಅವತ್ತು ಸುಮ್ಮನೆ ಒಂದು ಹಾಗೇ ನಾನು ಬೇರೆ ಬೇರೆ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತೀನಲ್ಲ, ಸೊ ಅದೇ ಥರನೇ ಇದು ಒಂದು ಜಪಾನೀಸ್ದು ಒಂದು ವ್ಲಾಗು.
Vlog ನೋಡ್ತಾ ಇದೀವಾ? ವ್ಲಾಗ್.
ಅವರು ಜಪಾನೀಸ್ ಮೇಜರ್ ಅವರು ಫೇಮಸ್ ಆಗಿರೋದೇ ಡಿಸಿಪ್ಲಿನ್ ಅಲ್ವಾ.
ನಮಸ್ತೆ. ಎಸ್, ಊಟಕ್ಕೆ ಹ್ಞೂ ನಮಸ್ಕಾರ ಮಾಡಬೇಕು ಊಟಕ್ಕೆ, ಆಯಿತಾ?
ನಮಸ್ತೆ. ನಮಸ್ಕಾರ.
ಹ್ಞೂ
ನೋಡಿ, ಆಮೇಲೆ ಅದಕ್ಕೆ ಸ್ವಲ್ಪ ನಮಗೆ ಎಷ್ಟೇ ಒಂದು ಡಿಸಿಪ್ಲಿನ್ ಇದ್ದರೂ ಆವಾಗವಾಗ ಒಂದು ಚಿಕ್ಕ ಚಿಕ್ಕ ಮೋಟಿವೇಶನ್ಸ್ಗಳು ಬೇಕೇ ಬೇಕು. ಸೊ ಅದಾದಮೇಲೆ ಅವಳು ಕ್ಯಾಂಡಿ ಅಂತ ಲಾಲಿಪಾಪ್ ಬೇಕು ಅಂತ ಅಳ್ತಾಯಿದ್ಲು. ಸೊ ಅದಕ್ಕೋಸ್ಕರ ನಾನು ಮನೇಲೇ ಟ್ರೈ ಮಾಡೋಣ ಕ್ಯಾಂಡಿ ಥರ ಅಂತ ಅಂದ್ಬಿಟ್ಟು ಜಸ್ಟ್ ಒಂಚೂರು ಒಂದೇ ಒಂದು ಚಿಕ್ಕದೊಂದು ಕ್ಯೂಬ್ ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂಥರ ಕ್ಯಾರಮೆಲ್ ಥರ ಮಾಡಿದೆ. ಅದಕ್ಕೆ ಸ್ವಲ್ಪ ಗಸಗಸೆ ಮತ್ತು ಎಳ್ಳು ಹಾಕಿದೆ, ಸಖತ್ತಾಗಿತ್ತು ಅಂತ ಹೇಳ್ಬೋದು. ನೋಡಿ, ತುಂಬ ಇಷ್ಟಪಟ್ಲು ಇವಳು ಪಾಪು ಅಂತ ಹೇಳ್ಬೋದು. ಸೊ ಅದನ್ನು ನಾನು ಜಸ್ಟ್ ಒಂದು ವುಡನ್ ಸ್ಪೂನ್ ಇತ್ತು, ಸೊ ಅದಕ್ಕೆ ಸ್ಟಿಕ್ ಮಾಡಿದೆ.
ಕಾಟನ್ ಕ್ಯಾಂಡಿ ಥರ ಆಯ್ತು ಚಿನ್ನಿಲಿ.
ಸೊ ಅದು ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ಬೋದು.
ಆಯ್ತಾ?
ಸೊ ಇದಕ್ಕೆ ಬೇಕಾದ್ರೆ ಸ್ವಲ್ಪ ಕಡಲೆ ಬೀಜ ಎಲ್ಲ ಹಾಕಿದ್ರೆ ಮಾಮೂಲಿ ಚಿಕ್ಕೀಸ್ ಆಗುತ್ತಲ್ಲ, ಆ ಥರ ಆಗುತ್ತೆ. ಸೊ ಅದು ತಿನ್ನೋಕ್ಕೆ ಸರಿ, ಈ ಮಕ್ಕಳು ಅದು ಲಾಲಿಪಾಪ್ ಥರ ತಿನ್ನೋಕೆ ಇಷ್ಟಪಡ್ತಾರಲ್ಲ, ಸೊ ಅದಕ್ಕೋಸ್ಕರನೇ ನಾನು ಈ ಥರ ಮಾಡಿ ನೋಡಿ ವುಡನ್ ಸ್ಪೂನ್ನ ಅದಕ್ಕೆ ಇನ್ಸರ್ಟ್ ಮಾಡಿದ್ದೆ. ಸೊ ಈ ಥರ ಮಾಡಿದೆ. ಇನ್ನು ಮಿಕ್ಕಿದ್ದು ಸ್ವಲ್ಪ ಹಂಗೇ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟೆ.
ಎಳ್ಳು
ನೆಕ್ಸ್ಟ್ ನಾಳೆ ಎಲ್ಲರೂ ಕೇಳಿದ್ರೆ ಕೊಡ್ಬೋದು ಅಂತ ಅಂದ್ಬಿಟ್ಟು.
ಲಾಲಿಪಾಪ್ ಹೋನಾ?
ಸೊ ಚೆನ್ನಾಗಾಗಿತ್ತು.
One lollipop.
ಗಸಗಸೆನೂ ಹಾಕಿದೆ ಅಲ್ವ, ಸೊ ಅದು ಕೂಡ ಹೆಲ್ತ್ಗೆ ಮಕ್ಕಳಿಗೆ ಒಳ್ಳೆಯದು.
ಎಸ್
ಗಸಗಸೆ ಎಳ್ಳು ಹಾಕಿದೆ.
ಚಿನಿಮಾ
ಸೊ ಇವಳಂತೂ ತುಂಬ ಇಷ್ಟಪಟ್ಟು ತಿಂದು ಅಂತ ಹೇಳ್ಬೋದು.
ಆಯ್ತಾ?
ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅದೊಂಥರ ಕಾಟನ್ ಕ್ಯಾಂಡಿ ಬರುತ್ತಲ್ಲ, ಸೊ ಆ ಥರ ಆಗ್ತಿತ್ತು ಅದು ಅಂತ ಹೇಳ್ಬೋದು.
ಹ್ಮ್
Mmm.
ಎಸ್, ಇವೆಲ್ಲ ಆಮೇಲೆ, ಓಕೆನಾ?
Yummy lollipop.
These are your chocolates.
Chocolate.
Wow,
Mimi khadi chocolate.
ಇದು ವಾಶ್ ಮಾಡಕ್ಕೆ ಇವಾಗ ನಮಗೆ ಟೈಮ್ ಹಿಡಿಯೋದು.
ನಂಗೆ
ಉಣಿ ಹಾಕ್ಬಿಡು, ಉಣಿ ಹಾಕ್ಬಿಡು ನೀರಲ್ಲಿ.
ನೋಡಿಲಿ ಫುಲ್ ಗಟ್ಟಿನೇ ಆಗೋಯ್ತು.
lollipop खाऊंगी।
ಹಾಕ್ಬಿಡು ಉಣಿಲಿ.
अम्मा super lollipop. अम्मा super lollipop.
Wow, super lollipop. ತಾಮ
ಏ ಇಲ್ಲೇ ಐತೆ ಸಾಕಿದೆ, ಅಲ್ಲೋಗಿ ಬಂದ್ಬಿಡು, ಅಲ್ಲೋಗಿ ಬಂದ್ಬಿಡು, ಇಲ್ಲಿ ಸಾಕು.
ಏ ಅರ್ಧ ಇಷ್ಟೊಂದು. ಹ್ಮ್
ಇವಾಗಂತೂ ಕಮ್ಮಿ ಆಗಲ್ಲ, ಅವಾಗ ಹಾಕು.
Hmm chocolate. Hmm chocolate.
ಹ್ಮ್ super
Hmm chocolate candy.
candy. ಇವಾಗ ಹೊರಗಡೆ ಏನಾದರೂ ನೀನು Lollipop ನಾವಾಗಿರೋದು ನಿನಗೆ ಇದೇ ಲಾಲಿಪಾಪ್, ಓಕೆನಾ?
ಇಲ್ಲೇ ಮನೇಲೆ
ಮಮ್ಮಿ ಮಾಡ್ಕೊಡುತ್ತೆ ಲಾಲಿಪಾಪ್, ಓಕೆ?
ಹಾಂ ಲಾಲಿಪಾಪು ಇದೆ.
Hmm ಹ್ಮ್ ಚೆನ್ನಾಗಿದೆ.
ಹ್ಮ್
ನಿಂಬೆಹಣ್ಣಿನ ಜ್ಯೂಸ್ ಚೆನ್ನಾಗಿ ಕುಡಿತಾಳಲ್ಲ, ಜ್ಯೂಸ್
ಹ್ಮ್
ಹ್ಮ್
ಕೇಳಿದ್ರೆ ಅದನ್ನೇ ಮಾಡಿಕೊಡು ನಿಂಬೆಹಣ್ಣು ಜ್ಯೂಸು. ಆಮೇಲೆ ಹಣ್ಣುಗಳು ಕೊಡಿ, ಆ್ಯಪಲ್ಲು, ಬಾಳೆಹಣ್ಣು.
ಹ್ಮ್ ನೋಡಿ ಇಲ್ಲೇ ಆಯ್ತು ಕ್ಯಾಂಡಿ, ಓಕೆ?
ಹ್ಞೂ
ಯಾವುದು?
ಬಜ್ಜಿ ಚಿಪ್ಸ್, ಬಜ್ಜಿ ಚಿಪ್ಸ್ ಕೇಳಿದ್ರೆ ಆಲೂಗಡ್ಡೆದು ಫಿಂಗರ್ ಚಿಪ್ಸ್ ಮಾಡಿಕೊಡು, ಬಜ್ಜಿ ಮಾಡಿಕೊಡು.
ಹಾಂ
ಆಮೇಲೆ ಇದೇ ಲಾಲಿಪಾಪು. ಹಣ್ಣುಗಳು ತಂದಿಟ್ಕೊ, ತಿಂತೀನಿ ತಿಂಡಿ.
ಹ್ಮ್ ಹೊರಗಡೆ
Lollipop.
Juice ಕೇಳಿದ್ರೆ ನಿಂಬೆಹಣ್ಣಿನ ಜ್ಯೂಸ್ ಚೆನ್ನಾಗಿ ಕುಡಿತಾಳೆ, ಅದನ್ನೇ ಜ್ಯೂಸ್ ಮಾಡಿಕೊಡು.
ಹ್ಮ್ ಯಮ್ಮಿ.
Hmm yummy.
ಹೊರಗಡೆ ಏನು ತಿನ್ನಂಗಿಲ್ಲ ಈಗ.
ಹ್ಮ್ ಹೊರಗಡೆದೆಲ್ಲ ಕಟ್ ತಿನ್ಕೊ. ಹ್ಮ್ ಹ್ಮ್ ಗುಡ್ ಗರ್ಲ್. ನೋಡಿ ಎಲ್ಲ new chocolates, new lollipops, new variety lollipops, fish lollipop. Fish ಇದು ಸ್ವ್ಯಾನು ಚಿನ್ನಿ ಬಾತುಕೋಳಿ.
Bang.
ಇವೆಲ್ಲನೂ ಬಾಕ್ಸ್ಗೆ ಹಾಕ್ತೀನಿ, ನಾಳೆ ದಿನ ಆಯ್ತಾ?
Hmm.
ಓಕೆ.
ಅಮ್ಮ ಖಾರ.
ಖಾರ.
ಖಾರ ಇಲ್ಲ, ಶೀತಾನೆ.
ಸೊ ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಅವಳು ಕ್ಯಾಂಡಿ ಮಾಡಿಕೊಟ್ಟಿದ್ದು. ಸೊ ಅದಾದಮೇಲೆ ಮಧ್ಯಾಹ್ನ ಬರೀ ನಾನು ಒಬ್ಬಳೇ ಇದ್ದಿದ್ದು. ನಮ್ಮ ಪಾಪು ನಮ್ಮಮ್ಮ ಇಬ್ಬರು ನಮ್ಮ ಅಕ್ಕನ ಮನೆಗೆ ಹೋಗಿದ್ರು. ಸೊ ಇಲ್ಲಿ ಸುಮ್ಮನೆ ನನ್ನ ಪರ್ಪಸ್ಗೆ ಅಷ್ಟೇ, ನೈಟ್ ಏನು ನಮ್ಮ ಮನೆಯವ್ರು ಏನಾದರೂ ಅಲ್ಲಿ ಬರೋಕ್ಕಾಗಿಲ್ಲ ಅಂದರೆ ಆವಾಗ ಮಾತ್ರ ನಮ್ಮಮ್ಮ ಬಂದು ಉಳ್ಕೋತಾರೆ. ಸೊ ಆ ಥರ. ಆಮೇಲೆ ಅವಳು ಕೂಡ ನಮ್ಮಮ್ಮನ ಜೊತೆಗೆ ಹೋದರು. ಸೊ ಅದಾದಮೇಲೆ ನಾನು ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೈಸ್ಗೆ ಒಂಚೂರು ಗೊಜ್ಜು ಮಾಡ್ಕೊಂಡೆ ಮಧ್ಯಾಹ್ನ. ಸೊ ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೇಳೆ ಸಾರು ಪುಡಿ ಎಲ್ಲನೂ ಹಾಕ್ಬಿಟ್ಟು ಜಸ್ಟ್ ಲೈಟಾಗಿ ಒಂಚೂರು ಅದನ್ನು ಕ್ರಷ್ ಮಾಡಿಬಿಟ್ಟು ಗೊಜ್ಜು ಥರ ಮಾಡಿದೆ. ಹಸಿ ಗೊಜ್ಜಲ್ವ, ಆ ಥರ ಮಾಡಿದೆ. ಸೊ ಚೆನ್ನಾಗಿತ್ತು, ನನಗಿದು ಇಷ್ಟ. ಮಕ್ಕಳಿದ್ದಾಗಂತೂ ಮಾಡಲ್ಲ, ಯಾಕೆಂದರೆ ಮಕ್ಳಿಗೆಲ್ಲ ತಿನ್ಸೋಕ್ಕಾಗಲ್ಲಲ್ವ ಖಾರ. ಸೊ ಅದಕ್ಕೋಸ್ಕರ ಅವಳು ಅಲ್ಲಿದ್ಲಲ್ಲ, ಇನ್ನು ನಾನೊಬ್ಳು ಅಳ್ತೆಗೆ ಅಂತ ಅಂದ್ಬಿಟ್ಟು ನಾನು ಮಾಡಿಕೊಂಡೆ. ಬೆಳಗ್ಗೆದು ಮಾಮೂಲಿ ಬೀಟ್ರೂಟ್ ಪಲ್ಯನೂ ಇತ್ತು. ಸೊ ಅದನ್ನು ಕೂಡ ಜೊತೆಗೆ ಹಾಕ್ಕೊಂಡು ಅವತ್ತು ಮಧ್ಯಾಹ್ನ ಒಂದು ಊಟ ಎಲ್ಲ ಮುಗೀತು ಅಂತ ಹೇಳ್ಬೋದು. ಸೊ ಅದಕ್ಕೇ ನಾನು ಆದಷ್ಟು ನಾನು ಎಸ್ಪೆಷಲಿ ನಾನು ರಜದಲ್ಲಿ ಮನೇಲಿದ್ದಾಗಂತೂ ಅವಳಿಗೆ ಪಾಪುಗೆ ಏನು ಬೇಕೋ ಅದನ್ನು ನಾನು ಮನೇಲೇ ಮಾಡಿಕೊಟ್ಬಿಡೋದು ಯಾವಾಗಲೂ. ಸೊ ನಾನು ಒಬ್ಬಳೇ ಅಲ್ವಾ ಅಂತ ಅಂದ್ಬಿಟ್ಟು ಸಾಕು ಅಂತ ಅಂದ್ಬಿಟ್ಟು ಇಷ್ಟು ಅಡ್ಜಸ್ಟ್ ಮಾಡ್ಕೊಂಡೆ ಊಟಕ್ಕೆ. ಆಮೇಲೆ ನಮ್ಮ ಮನೆಯವ್ರು ಈವ್ನಿಂಗ್ ಅಲ್ವಾ ಬರೋದು ಅಂತ ಅಂದ್ಬಿಟ್ಟು ಈವ್ನಿಂಗ್ ಏನಾದ್ರು ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ. ಸೊ ಅದಾದಮೇಲೆ ನಾನು ಬೆಳಗ್ಗೆ ಬಟ್ಟೆ ಒಣಗಾಕಿದ್ದೆ, ಆ ಬಟ್ಟೆ ಎಳ್ಕೊಂಬರಕ್ಕೆ ಹೋದ್ನಲ್ಲ. ಸೊ ಈವ್ನಿಂಗ್ ಒಂದು ಸ್ವಲ್ಪ ಗಿಡಕ್ಕೆ ನೀರು ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರ ಪಾಟ್ಸ್ ಎಲ್ಲನೂ ಮೇಲೆ ಇಟ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರನೇ ಅಲ್ಲೇ ನಲ್ಲಿ ಇತ್ತಲ್ಲ ಮೇಲೆ, ಸೊ ಎಲ್ಲ ಗಿಡಕ್ಕೂ ನೀರು ಹಾಕ್ದೆ. ಸೊ ಬಟ್ಟೆ ಎಳ್ಕೊಬಂದು ಮಡಚಬೇಕು. ಸೊ ನೋಡಿ, ಅದೇ ರೊಟೀನ್, ನಾವು ಕೆಲ್ಸಕ್ಕೆ ಹೋದರೂ ಇದನ್ನೆಲ್ಲ ಮಾಡಲೇಬೇಕು, ಮನೇಲಿದ್ರೂ ಕೂಡ ಮಾಡಲೇಬೇಕು ನೋಡಿ. ಅದಾದಮೇಲೆ ಈವ್ನಿಂಗ್ ದೇವ್ರಿಗೆ ದೀಪ ಹಚ್ತೆ ಅಗೇನು, ಗುರುವಾರ ಅಲ್ವಾ. ಸೊ ಯಾವ ವಾರ ಆದರೂ ಅಷ್ಟೇ ನಾನು ಬೆಳಗ್ಗೆ ರಾತ್ರಿ ಸಾಯಂಕಾಲ ದೀಪ ಹಚ್ಚಿ ಹಚ್ತೀನಿ. ಸೊ ಎಲ್ಲನೂ ಕೂಡ ತಿರ್ಗಾ ಒಂದು ಸರಿ ರೌಂಡಪ್ ಎಲ್ಲ ಆಯಿತು, ಮನೆ ಕೆಲಸಗಳೆಲ್ಲ ಮುಗ್ದಿತ್ತು. ಈವ್ನಿಂಗು ಕೂಡ ದೇವ್ರ ದೀಪ ಎಲ್ಲ ಹಚ್ಚಿ ಇನ್ನು ಏನೂ ಅಷ್ಟೇನು ಕೆಲಸಗಳಿರಲ್ಲ ನಮ್ಮ ಮನೇಲಂತೂ, ಏನು ಕೆಲಸಗಳು ಇರೋದೇ ಇಲ್ಲ. ಇದ್ದರೆ ನಾನು ಅಲ್ಲಲ್ಲೇ ಮುಗಿಸ್ಕೊಂಡಿರ್ತೀನಲ್ಲ, ಸೊ ಬರ್ಡನ್ ಆಗೋ ಅಂಥದ್ದು ಏನೂ ಇರಲ್ಲ. ಸೊ ಅದಾದಮೇಲೆ ನಾನು ಸ್ವಲ್ಪ ಈ ರೂಮಲ್ಲಿ ಒಂದು ಸ್ವಲ್ಪ ನಾನೇ ಕೆಲಸನ ನಾನಾಗಿ ನಾನೇ ಶುರು ಮಾಡಿದೆ ಅಂತ ಹೇಳ್ಬೋದು, ಸೃಷ್ಟಿ ಮಾಡಿಕೊಂಡೆ. ಯಾಕೆ ಅಂತಂದರೆ ನೋಡಿ, ಒಂದು ಹೆಣ್ಮಕ್ಳಿರೋ ಮನೆ ಅಂತಂದಮೇಲೆ ಅಲ್ಲಿ ಈ ಥರ ಎಲ್ಲ ಐಟಮ್ಸ್ಗಳು, ಹೇರ್ ಆಯಿಲು, ಫೇಸ್ ಕ್ರೀಮ್ಗಳು, ಅದು ಇದು ಎಲ್ಲ ಇದ್ದಿದೆ ಅಲ್ವಾ. ಸೊ ಅದನ್ನೆಲ್ಲ ಒಂಚೂರು ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತೆಗೆದೆ. ಸೊ ಎಲ್ಲರ ಮನೇಲೂ ಇದೊಂದು ಈ ಥರ ಒಂದು ಇದ್ದೇ ಇರುತ್ತೆ, ಯಾಕೆಂದರೆ ಹಳೇದೆಲ್ಲ ಮತ್ತು ಸಿರಪ್ಗಳೆಲ್ಲ ತೆಗೆದು ಎಸಿಬೇಕಲ್ವ. ಸೊ ಅದನ್ನೆಲ್ಲ ಫಿಲ್ಟ್ರ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಯಾಕೆಂದರೆ ನಾಳೆ ಶುಕ್ರವಾರಕ್ಕೆ ಎಲ್ಲ ಥರ ಅಮ್ಮ ಕ್ಲೀನ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು. ಸೊ ಎಲ್ಲನೂ ಕೂಡ ನಾನು ನೋಡಿ, ಎಲ್ಲನೂ ಕೂಡ ಯಾವ್ಯಾವುದೆಲ್ಲ ಬಾಟಲ್ಗಳು ಬೇಡವಾಗಿತ್ತು ಅದನ್ನೆಲ್ಲ ಎಸೆಯೋದಿರ್ಬೋದು, ಮತ್ತು ಹಳೇದು ಸಿರಪ್ಗಳೆಲ್ಲನೂ ಎಕ್ಸ್ಪೈರಿ ಡೇಟ್ ಆಗಿರೋದೆಲ್ಲನೂ ಎಸೆಯೋದು. ಸೊ ಇಷ್ಟೆಲ್ಲನೂ ಕೂಡ ಒಂದು ಫಿಲ್ಟ್ರ್ ಮಾಡೋಕೆ ಮಾಡ್ತಾ ಬಂದೆ. ಇದು ಆಲ್ಮೋಸ್ಟ್ ನಾನು ಸಿಕ್ಸ್ ಮಂತ್ಸ್ ಒನ್ಸ್ ಈ ಥರ, ಅಟ್ಲೀಸ್ಟ್ ಒಂದು four months six months once ಆದ್ರೂ ಈ ಥರ ಫುಲ್ ಡೀಪ್ ಕ್ಲೀನಿಂಗ್ ಆಗೇ ಆಗುತ್ತೆ ಅಂತ ಹೇಳ್ಬೋದು.
ಸೊ ನೋಡಿ, ನಾನಂತೂ ಕೆಲವು ಐಟಮ್ಸ್ಗಳು ಬೇಕು ಬೇಕು ಬೇಕಾಗುತ್ತೆ ಅಂತಲೇ ಇಟ್ಟಿರ್ತಿದ್ದೆ. ನೋಡಿ, ಇದು ನನ್ನ ಮದುವೆಲಿ ಕೆನ್ನೆ ಸರ ಮೂಗಿಂದ ಇದೆ ಕಿವಿಗೆ ಜಾಯಿನ್ ಮಾಡ್ತಾರೆ ಆ ಥರ ಆ್ಯಕ್ಸೆಸರಿ. ಇದಂತೂ ಇಡೀ ಮೈಸೂರು ಹುಡುಕಾಡ್ಬಿಟ್ಟು ತೊಗೊಂಡಿದ್ದು, ಇದು ಬೇಕೇ ಬೇಕು ಅಂತ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ನಾನು ಬ್ಯೂಟಿ ಪಾರ್ಲರ್ಗೂ ಹೇಳಿರಲಿಲ್ಲ. ಸೊ ಬ್ಯೂಟಿ ಪಾರ್ಲರ್ ನಾನು ಈ ಥರ ಆ್ಯಕ್ಸೆಸರಿ ವಿಷಯಕ್ಕಂತೂ ಹೇಳಿಲ್ಲ, ಪ್ರತಿಯೊಂದು ನನ್ನದೇ ಸೆಲೆಕ್ಷನು ಮೂಗ್ಬಟ್ಟಿಂದ ಹಿಡಿದು. ಸೊ ಇದು ಅಷ್ಟೇ, ಇದು ಮದುವೆಗೆ ಮುಂಚೆನೇ ತೊಗೊಂಡಿದ್ದು, ಮದುವೆ ಆದಮೇಲೆ ಇದನ್ನು ಹಾಕೋಬೇಕು ನಾನು ಒಂದು ಇವೆಂಟ್ಗೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ನನಗೆ ಕ್ರೇಜ್ ಆಗಿದ್ದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಒಬ್ಬೊಬ್ರು ಇರ್ತಾರಲ್ವ, ಮದುವೆ ಹಿಂಗೆ ಆಗಬೇಕು ಹಂಗೆ ಆಗಬೇಕು ಅಂತ ಅಂದ್ಬಿಟ್ಟು ಆ ಥರ ಒಂದು ಕ್ರೇಜಿ ಆಗಿ ಇದೆ ಅಂತ ಹೇಳ್ಬೋದು. ಸೊ ಆ ಥರ ಒಂದೊಂದು ಹುಡುಗಿರು ಹಂಗೆ ಇರ್ತಾರಲ್ವ ಮದುವೆಗೆ ಮುಂಚೆ. ಸೊ ಇದೇ ಥರ ಇರುತ್ತೆ ಲೈಫು. ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಲೈಫಿಗೆ ಬಂದಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಇಲ್ಲಿ ಅಂತ ಅಂದ್ಬಿಟ್ಟು. ಸೊ ಫುಲ್ ನೆಗೆಟಿವ್ ಅಂತ ಹೇಳ್ತಾ ಇಲ್ಲ, ಎಲ್ಲ ಲೈಫಲ್ಲೂ ಅಷ್ಟೇ. ನಮಗೊಂದು ಪಾಸಿಟಿವ್ ಬೇಕು ಅಂದರೆ ಒಂದು ಚಿಕ್ಕ ಪುಟ್ಟ ಲಿಟ್ಲ್ ಬಿಟ್ ನೆಗೆಟಿವ್ನೆಸ್ನು ಕೂಡ ನಾವು ಹ್ಯಾಂಡ್ಲ್ ಮಾಡೋದು ಕಲಿಬೇಕಾಗತ್ತೆ ಅಲ್ವಾ. ಸೊ ಒಳ್ಳೇದು ಬೇಕು ಅಂತಂದರೆ ಅಲ್ಲಿ ಕೆಟ್ಟದ್ದು ಇದ್ದೇ ಇರುತ್ತೆ, ಕೆಟ್ಟದನ್ನು ನಾವು ಹ್ಯಾಂಡ್ಲ್ ಮಾಡಿದ್ರೆ ನಮ್ಗೆ ಒಳ್ಳೇದು ಸಿಗೋದು, ಅದು ಕೂಡ ನಿಜಾನೇ ಅಂತಲೇ ಹೇಳ್ಬೋದು. ನೋಡಿ, ಇದಾಗಿತ್ತು ಎಲ್ಲ ಒಂದು ಕ್ಲೀನಿಂಗ್ ಎಲ್ಲ ಆ ರೂಮಲ್ಲಿ, ಇನ್ನೊಂದು ರೂಮಲ್ಲಿ, ಎರಡನೇ ರೂಮಲ್ಲಿ ಇದನ್ನೆಲ್ಲ ಕ್ಲೀನಿಂಗ್ ಎಲ್ಲ ತೊಗೊಂಡೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅರ್ಧ ಮಾಡಿದೆ, ಇನ್ನು ಅರ್ಧ ನಾಳೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ಹಂಗೆ ಪೆಂಡಿಂಗ್ ಇಟ್ಟೆ. ಯಾಕೆಂದರೆ ತುಂಬ ಕೆಲಸ ಇತ್ತು, ನಂಗೆ ಬೆನ್ನೋವು ಬಂದ್ಬಿಡ್ತು ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ನಾಳೆ ಅದನ್ನೆಲ್ಲ ಫುಲ್ ಸೆಗ್ರಿಗೇಟ್ ಮಾಡಿದ್ದೆಲ್ಲನೂ ಅಥವಾ ಇನ್ನು ನೆಕ್ಸ್ಟು ಅಪ್ಕಮಿಂಗ್ ವ್ಲಾಗ್ಸ್ಗಳನ್ನ ಹಾಕ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.